ಟ್ಯಾಕ್ಸಿ ಬಂತು. ಅಣ್ಣ ಹೆಸರೇನು?
ಇಲ್ಲಿ ನೋಡ್ರಿಲ್ಲ, ಈಗ ಜಸ್ಟ್ ಜಳಕ ಮಾಡಿ ಬಂದಿವಿ. ಫಲ್ಕಾನತ ಮತ್ತೆ ಲೆಫ್ಟಿಗೆ ಇಲ್ಲಿ ಏನೈತಲ್ಲ, ಇದೇ ಭೋಜನಾಲಯ. ಇಲ್ಲಿ ನೋಡ್ರಿಲ್ಲ, ಈಗ ಪ್ರಸಾದ ಬಂದೈತಿ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ ಸ್ವಾಗತ ಸುಸ್ವಾಗತ. ನಾನೀಗದೇನ್ರಿ ಕುಕ್ಕೆ ಸುಬ್ರಹ್ಮಣ್ಯ ರೋಡ್ ಒಳಗೆ, ಅಂದ್ರೆ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ ಒಳಗೆ ನಂದು ಟ್ರಾವೆಲ್ ಸ್ಟೋರೀಸ್ ತೋರ್ಸಕ್ಕೆ ಇರೋದು ನಮ್ಮ RCD travel stories. ಅದಕ್ಕೆ ನಾವು ಒಂದು ಸ್ಟೋರೀಸ್ ಜೊತೆ ಬಂದೇವ್ರಿ. ಇವತ್ತು ನಾವು ಟ್ರಾವೆಲ್ ಮಾಡತ್ತೀವಿ ಧರ್ಮಸ್ಥಳಕ್ಕೆ. ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ಇಂದ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಸೌತಡ್ಕ ಇದೆಲ್ಲ ಹೆಂಗೆ ಟ್ರಾವೆಲ್ ಮಾಡ್ಬೇಕಂತೇಳಿ ಈ ವಿಡಿಯೋ ಒಳಗೆ ನಾವು ನೋಡೋಣಂತ್ರಿ. ಈಗ ಜಸ್ಟ್ ನಾವು ಹೊರಗೆ ಬಂದ್ವಿ. ನೀವು ಇನ್ನೊಂದು ಚಾನಲ್ ಒಳಗೆ ಆ ವಿಡಿಯೋ ನೋಡ್ರಿ ಅಂತ ಅನ್ಕೋತೀನಿ. ನೋಡಿಲ್ಲ ಅಂದ್ರೆ ಬರತ್ರಿ ಸನಿಗ. ಮತ್ತು ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ ಇಲ್ಲಿ. ಸೇಮ್ ಗುಡಿದ ಥೀಮ ಕೊಟ್ರಿ ಇದಕ್ಕೆ. ನಮ್ಮ ದೋಸ್ತರು ಅದಾರ, ಇವ ವಿನಾಯಕ್ ಅಂತೇಳಿ, ಅವ ಭರತ್, ಮತ್ತು ಇವ ಅಭಿಷೇಕ, ಅವ ವಿಶಾಲ, ಮತ್ತು ಅವ ಹಿಂದಿರೋ ಕಲ್ಲೇಶ್ ಅಂತೇಳಿ. ಧರ್ಮಸ್ಥಳ ಗುಡಿಗೆ ದರ್ಶನ ಮಾಡಕ ಬರೀ ಹೋಗೋಣ ಅಂತ. ಕಾರ್ತಿಕ ಮಾಸದಾಗ ಹೆಂಗೆ ಐತಿ, ಗುಡಿ ಒಳಗೆ ರಶ್ ಹೆಂಗೈತಿ ಅಂತ ಹೇಳಿ ನೋಡೋಣಂತ. ಬಟ್ ರೈಲ್ವೆ ಸ್ಟೇಷನ್ ರಶ್ ನೀವು ಇಲ್ಲೇ ಹೊರಗೆ ನೋಡ್ಬೋದು. ರೈಲ್ವೆ ಸ್ಟೇಷನ್ ಒಳಗೆ ಫುಲ್ ಅಂದ್ರೆ ಫುಲ್ ರಶ್ ಇತ್ತ. ಅಂದ್ರೆ ಈ ನಮ್ಮ ಟ್ರೈನಿಗೆ ಬಂದಿದ್ದು ರಶ್. ನಾ ಬಂದನಿ ವಿಜಯಪುರ ಮಂಗಳೂರು ಎಕ್ಸ್ಪ್ರೆಸ್ ತೊಗೊಂಡು. ಇಲ್ಲಿಂದ ಆಟೋಗ, ಟ್ಯಾಕ್ಸಿ, ಇದು ಕ್ಯಾಬ್ ಗಿಬ್ ಆಪ್ಷನ್ ಏನ್ರ ಇದ್ರೆ ಎಷ್ಟೆಷ್ಟು ಆಗತ್ತೆ ಅಂತೇಳಿ ನೋಡೋಣಂತ. ಇದೇನಿದು ರೈಲ್ವೆ ಸ್ಟೇಷನ್ ಐತಲ್ಲ, ರೈಲ್ವೆ ಸ್ಟೇಷನಿಂದ ಹೊರಗೆ ಬರೋ ಹುಡ್ಕ ಒಂದು ಸ್ವಲ್ಪ ನಿಮಗೆ ಮೇನ್ ರೋಡ್ ಸಿಗುತ್ತೆ. ಈ ಮೇನ್ ರೋಡಿಂದ ಒಂದು 500ರಿಂದ 600 ಮೀಟರ್ ಮೇ ಬಿ ಇನ್ನೊಂದು ಮೇನ್ ರೋಡ್, ಅಂದ್ರೆ ರೈಲ್ವೆ ಸ್ಟೇಷನ್ ಹೊರಗೆ ಬರೋ ಹುಡ್ಕ ರೋಡ್ ಏನು ಇರುತ್ತಲ್ಲ, ಈ ರೋಡಿಂದ ನಿಮ್ಗೆ ಒಂದು ಮೇನ್ ರೋಡಿಗೆ ಕನೆಕ್ಟ್ ಕೊಡುತ್ತೆ ರೀ. ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಮೇನ್ ರೋಡ್, ಆ ರೋಡಿಗೆ ನೀವು ಹೋಗ್ಬೇಕು. ಅಲ್ಲಿಂದ ನಿಮಗೆ ಕಂಟಿನ್ಯೂಸ್ ಬಸ್ ಸಿಗ್ತಾವೆ. ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಏನರ ಇದು ಟ್ಯಾಕ್ಸಿ ಗಿಕ್ಸಿ ಮಾಡೋ ಆಸೆ ಇತ್ತಂದ್ರೆ ಇಲ್ಲಿ ಮಾಡ್ಕೋಬೋದು. ಬಟ್ ನಾವು ಬಜೆಟ್ ಟ್ರಾವೆಲರ್ಸ್ ಎಲ್ಲರೂ, ಅಂದ್ರೆ ಸ್ಟೂಡೆಂಟ್ಸ್, ಅದ್ರ ಸಂಬಂಧ ನಾವು ಮೇನ್ ರೋಡಿಗೆ ಹೋಗಿ ಮೇನ್ ರೋಡಿಂದ ನಮ್ಮ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಬಸ್ ಹಿಡಿತೇವೆ. ಇಲ್ಲಿ ನೋಡ್ರಿ, ಇಲ್ಲ ಬ್ಯಾಂಕರ್ಸ್ ಡಿಟ್ಯಾಚ್ ಮಾಡ್ರಿ ಈಗ. ಸಾರಿ, ಬ್ರೇಕರ್ಸ್ ಅಂತಾರೆ ಇವಕ್ಕೆ. ಮುಂದೆ ಹಾಕಿರೋ ಬ್ರೇಕರ್ಸ್ ರೀ, ಹಿಂದೆ ಹಾಕಿರೋ ಬ್ಯಾಂಕರ್ಸ್. ಬ್ರೇಕರ್ಸ್ ಏನ್ ಮಾಡ್ತಾವ ಅಂದ್ರೆ, ಈಗ ನಾವು ಘಾಟ್ ಏನ್ ಇಳಿದು ಬಂದಿವಲ್ಲ, ಆ ಘಾಟ್ ಸೆಕ್ಷನ್ ವಿಡಿಯೋ ಸ್ವಲ್ಪ ಕ್ಲಿಪ್ಸ್ ಹಾಕ್ತಾ ನೋಡ್ಕೋರಿ. ಅದ್ರ ಸಂಬಂಧ ಇದೈತಿ. ನಮ್ಮ ಲೋಕೋಮೋಟಿವ್ ಐತ್ರಿ ಇದು. ಇಲ್ಲೇ ಇದು ಮೇನ್ ರೋಡಿಗೆ ಬಂದೇವ್ರಿ ನೋಡ್ರಿ. ಇದ್ದ ಮೇನ್ ರೋಡ ಬಂದಿದ್ವಲ್ಲ, ಮತ್ತ ಇಲ್ಲಿಂದ ಬಸ್ ಸಿಗ್ತಾವ ನಿಮ್ಗೆ. ಈ ಸೈಡ್ ಹೋದ್ರೆ ಧರ್ಮಸ್ಥಳ, ಸಾರಿ, ಸುಬ್ರಹ್ಮಣ್ಯ ಸಿಗುತ್ತೆ. ಈ ಸೈಡ್ ಹೋದ್ರೆ ಧರ್ಮಸ್ಥಳ ಸಿಗುತ್ತೆ. ಬಟ್ ನಾವು ಬಸ್ಸಿಗೆ ವೇಟ್ ಮಾಡತ್ತೀವಿ. 7:30ಗೆ ನನ್ ಬಂದತಿ ನಮ್ಮ ಟ್ರೈನ್. ಬಟ್ 9:15ಕ್ಕೆ ಬಸ್ ಐತೆ ಅಂತ ಹೇಳ್ಯಾರ. ಕಂಟಿನ್ಯೂ ನೋಡೇ ನೋಡತ್ತೀವಿ. ಉಪ್ಪಿನ ಅಂಗಡಿ ಸೈಡ್ ಹೋಗು ಬರತ್ತವ. ಅಂದ್ರೆ ಕಾರ್
ನಿಮ್ಗೆ ಧರ್ಮಸ್ಥಳ ಒಳ ಹಾಸಗೋದು ಒಂದು ಬಿಡಿ ಸರಿ ಅಣ್ಣ, ಚಲೋ ಆಗೈತೆ ನೋಡ್ರಿ ನಿಮ್ಗೆ.
ಇಲ್ಲೊಂದ್ ಯಾವ್ದೋ ಟ್ರ್ಯಾಕ್ ಬಂತಡ್ರಿ. ಅಲ್ಲ, ಈ ಶಕ್ತಿ ಆಧಾರ್ ಕಾರ್ಡ್ ತಗೊಳ್ರಿ.
ಮ್ಯಾ ಹತ್ತ ಬರ್ತ ಕೇಳ ಹತ್ತನು.
ಇಲ್ಲಿ ನೋಡ್ರಿ, ಇಲ್ಲಿ ಎಂತ ರಶ್ ಆತದ. ಅವರು ತರ್ಬೋರ್ರಿ, ಇಲ್ಲಿ ತರಬ್ಲಿಲ್ಲ. 150 ರೂಪಾಯಿ ಅಂತ ಟ್ಯಾಕ್ಸಿಗೆ ಹೋದ್ರೆ ಮತ್ತೆ ಕಾರ್ ಬರ್ತಾವ 200-300 ರೂಪಾಯಿ ರೇಟಿಗೆ. 40 ಕಿಲೋಮೀಟ್ರಿಗೆ 300 ರೂಪಾಯಿ ಕೊಟ್ಟು ವೇಸ್ಟ್ ಅಂತ ಹೇಳಿ ನಾವು ಬಸ್ಸಿಗೆ ವೇಟ್ ಮಾಡ್ತೀವಿ. ಇವರೆಲ್ಲ ಇದಕ್ಕೆ ಟ್ಯಾಕ್ಸಿ ಹೋಗ್ಲಿ, ನಾವು ಬಸ್ಸಿಗೆ ಹೋಗೋಣ ಆಮೇಲೆ ಇನ್ನೊಂದು 15 ನಿಮಿಷ. ಅಲ್ರಿ, ನಿಮ್ದು ಆಧಾರ್ ಕಾರ್ಡ್ ಇಲ್ಲ? ಸುಮ್ಮನೆ ಕುಂತ್ರಿ, ಇನ್ನು ಟೈಮ್ ಎಷ್ಟಾಗತ್ತೆ ಅಂತ ಹೇಳಿ ನಾವು ಬಂದ್ ಹತ್ತಿ ಕುಂತೀವ್ರಿ. ನಾನೇ ಇವ್ ವಿನಾಯಕ್ ಇಲ್ಲಿ ಕುಂತೇವ್ ಮುಂದೆ. ಇಲ್ಲಿ ನೋಡ್ರಿ ಇಲ್ಲಿ. ಯೋ ಬಾಯ್ಸ್, 150 ರೂಪಾಯಿ ಫೈನಲಿ.
ಅಣ್ಣಾರ್ ಬೇಜಾರಾಗ್ಬಿಟ್ರಿ, ಬಸ್ಸಿಗೆ ಬರ್ತಿದ್ರ ಅಂತವ್ರ.
ಏನಿಲ್ರಿ, ಬೇಜಾರ್ ಅಂತೇನಿಲ್ಲ. ಏನಂದ್ರ ಇಲ್ಲಿ ಬಸ್ಸಿಂದ ಸೌಕರ್ಯತೆ ಬಹಳ ಕಡಿಮೆ ಐತಿ. ಅದರಿಂದ ನಾವು ಟ್ರ್ಯಾಕ್ಸ್ ಹೋಗ್ತೀವಿ.
ಓಕೆ.
Thank you.
Okay bro, ಅಂತೂ ಇಂತೂ ಒಂದು ಟ್ಯಾಕ್ಸಿ.
ಅವನು
ಅಂತ ಇಂದು ನಮ್ಮ ಅಣ್ಣವ್ರದ್ದು ಟ್ಯಾಕ್ಸಿ ಬಂತು. ಅಣ್ಣರ ಹೆಸರೇನು?
ಚಿದಾನಂದ.
ಚಿದಾನಂದ ಅಣ್ಣವ್ರದ್ದು ಟ್ಯಾಕ್ಸಿ ಬಂದಿದೆ.
ಟ್ಯಾಕ್ಸ ಫಿಕ್ಸ್ ರೇಟ್ ರೀ. ಒಬ್ರು ಜಾಸ್ತಿ ಹೇಳಲ್ಲ, ಒಬ್ರು ಕಮ್ಮಿ ಹೇಳಲ್ಲ ನಿಮ್ಗೆ. 150 ಫಿಕ್ಸ್ ರೇಟ್ 42 ಕಿಲೋಮೀಟರ್ಗೆ. ವೆಲ್ ಆ್ಯಂಡ್ ಗುಡ್, ಯಾಕಂದ್ರೆ ಪ್ರೈವೇಟ್ ಸಿಗುತ್ತೆ ನಿಮ್ಗೆ ಡೈರೆಕ್ಟ್ ಧರ್ಮಸ್ಥಳ ಮಠ.
ರಿಟರ್ನ್ ಸುಬ್ರಹ್ಮಣ್ಯ ಹೋಗ್ತೀರಿ ನೀವು?
ಏನಾತ?
ಒಂದು ಓವರ್ಟೇಕ್ ಮಾಡಿದ್ವಿ ಟಿಟಿ ಗಾಡಿನ.
ಸಿಕ್ಕಿಲ್ಲ ಹುಡುಗ.
ಹಂಗಾರೆ ಸೇಮ್ ರೇಟಾ ಹೊಳ್ಳಿ ರಿಟರ್ನ್ ಹೋಗೋ ಮುಂದೆ? ರಿಟರ್ನ್ ಹೋಗೋ ಮುಂದೆ ಸೇಮ್ ರೇಟಾ 150ನೇ?
200. ಸೌತಡ್ಕ ನೋಡ್ಕೊಂಡು ಹೋಗುದು, ಸೌತಡ್ಕ ದೇವಸ್ಥಾನ ತೋರಿಸ್ಕೊಂಡು ಹೋಗ್ತೇವೆ.
ಹಂಗಾರೆ ಧರ್ಮದಿಂದ ಸೌತಡ್ಕ ಎಷ್ಟು ರೇಟ್, ಎಷ್ಟು ರೊಕ್ಕ?
100 ರೂಪಾಯಿ.
100 ರೂಪಾಯಿ. ಓಕೆ. ಅಲ್ಲಿ ಪ್ರೈವೇಟ್ ಗಾಡಿನೇ ಮಾಡ್ಬೇಕಾ?
ಇಲ್ಲ, ಈಗ ಡೈರೆಕ್ಟ್ ಅಲ್ಲಿಂದ ನೀವು ತೊಗೊಂಬಿಟ್ರೆ 200 ರೂಪಾಯಿ ಸೌತಡ್ಕ.
ತೋರಿಸ್ಕೊಂಡು ಹಿಂಗೆ ಬರ್ತಾರ.
ಧರ್ಮಸ್ಥಳದಿಂದ ಏನಾರ ಸುಬ್ರಹ್ಮಣ್ಯಕ್ಕೆ ಬರತ್ತೀರಿ ಅಂದ್ರೆ, ಟ್ಯಾಕ್ಸಿ ತೊಗೋತಾರೆ ಅಂದ್ರೆ ಎಲ್ಲಾರು ನಿಮಗೆ 200 ರೂಪಾಯಿ ಇಸ್ಕೊತಾರೆ. ಯಾಕಂದ್ರೆ ನಿಮ್ಗೆ ವಾಯ ಸೌತಡ್ಕ ಹೋಗಿ ಬರ್ತಾರೆ. ಒಳಗದ ಒಂದ್ ಸ್ವಲ್ಪ 5-6 ಕಿಲೋಮೀಟರ್ ದೂರ ಆಗುತ್ತೆ, ಅದ್ರ ಸಂಬಂಧ.
ಏ, ಅದು ಜಾಸ್ತಿ ಐತೆ, 12 ಕಿಲೋಮೀಟರ್, 18 ಕಿಲೋಮೀಟರ್ ಐತೆ.
ಒಳಗ ದೂರ ಆಗತ್ತೆ ಸರ್ ಅದು?
3 3 6 ಕಿಲೋಮೀಟರ್.
6 ಕಿಲೋಮೀಟರ್ ಆಗತ್ತಂತ್ರಿ ಒಳಗೆ ಹೋಗಿ ಬರೋದು. ಅದ್ರ ಸಂಬಂಧ 50 ರೂಪಾಯಿ ವೆಲ್ ಅಂಡ್ ಗುಡ್. ಯಾಕಂದ್ರೆ ಅಲ್ಲಿ ಬಂದು ಇಲ್ಲಿ ಒಂದು ನೀವು ಶಾರ್ಟ್ ಜರ್ನಿ ಬರತ್ತೀರಂದ್ರೆ 200 ರೂಪಾಯಿ ಸನೇಕನ ಬರುತ್ತೆ.
ವಿನಾಯಕ ಹೋದಲ್ಲ, ಹಿಂಗೆ ಗಾಡಿ ಸ್ಟೇಷನ್ ಬಂತ ಅದಕ್ಕೆ.
ಅದಾಗಲೇ ಬಂದಿಂದ ತುಂಬ್ತಲ್ರಿ ಕ್ರೂಸರ್ ಇದೆ ನೋಡ್ರಿ, ಅದು ಫುಲ್ ಅಂದ್ರೆ ತುಂಬಿಡ್ತಿದೆ. ಇದಕ್ಕೆ ಹೆಂಗ್ ತೆಕ್ಕಿರ ಅಂದ್ರೆ ಎಲ್ಲಿ ಶಕ್ತಿ ಯೋಜನೆದಾಗ ಗಾಡಿ ಬಿಟ್ರಂಗ್ ತೆಕ್ಕಿರ. ನಾವೇ ನಿಂತೀವಲ್ಲ 7:30ರಿಂದ ಒಂದು ಬಸ್ಸು ಬರಲಿಲ್ಲ. ನೀವು ಡಿಪೆಂಡ್ ಇರ್ಬೇಕು. ಬೆಳಿಗ್ಗೆ ಬೆಳಿಗ್ಗೆ ಈ ಟ್ರೈನಿಗೆ ಬಂದಿರ ಅಂದ್ರೆ ಟ್ಯಾಕ್ಸಿ ಮೇಲೆ ಡಿಪೆಂಡ್ ಇರ್ಬೇಕು. 150 ರೂಪಾಯಿ ವೆಲ್ ಅಂಡ್ ಗುಡ್ ಹೋಗ್ಬೋದು. ಇಲ್ಲಾಂದ್ರೆ ಬಸ್ ಬೇಕಾ ಅಂತಂದ್ರೆ 9:15 ಮಟ್ಟ ವೇಟ್ ಮಾಡ್ಬೇಕು ರೀ. ಬಸ್ದವರು ಏನಿಲ್ಲ ಅಂದ್ರೆ ಇದೇ ಒಂದು ರೇಂಜಿಗೆ ಒಂದು 100 ರೂಪಾಯಿ ಮಟ್ಟ ಅದು ಚಾರ್ಜ್ ಮಾಡ್ತಾರೆ. ಯಾಕಂದ್ರೆ ನಾನು ಸುಬ್ರಹ್ಮಣ್ಯ ಮಠ ಬಂದಿದ್ದೆ, ಅವಾಗ 29 ರೂಪಾಯಿನೂ ತೊಗೊಂಡಿದ್ರು ಸುಬ್ರಹ್ಮಣ್ಯದಿಂದ ಸುಬ್ರಹ್ಮಣ್ಯ ಸ್ಟೇಷನಿಗೆ.
ನಾವು ಸೀನಿಯರ್ಸ್ ಎಲ್ಲ ಕಾಲೇಜಲ್ಲಿ ಇರ್ತೇವಲ್ಲ, ಒಂಥರ ಇವೆಲ್ಲ ಇಂಜಿ ಇಂಜಿ.
ಇದೇನ್ ನೋಡತ್ತಾರಲ್ಲ, ಇದ ಬೆಂಗಳೂರು ಸಕಲೇಶ್ಪುರ ಮಂಗಳೂರು ಹೈವೇ. ಇದನ್ನ ಕ್ರಾಸ್ ಆಗಿ ನಾವು ಮುಂದೆ ಹೋಗ್ತೇವೆ. ಇದು ಅಡ್ಡ ಹೋಗುತ್ತೆ ಇತ್ತಾಗ. ಈಗ ಸುಬ್ರಹ್ಮಣ್ಯದಿಂದ ಮಂಗಳೂರು ಹೋಗೋ ಬಸ್ಗಳೆಲ್ಲ ಹಿಂಗೆ ಹೋಕ್ಕವ. ಮೇ ಬಿ ನಂಗೆ ಅನ್ಸೋ ಮಟ್ಟಿಗೆ ಇದು ಉಪ್ಪಿನಂಗಡಿ ಅನ್ಸುತ್ತೆ. ಉಪ್ಪಿನಂಗಡಿ ಮೇಲೆ ಹೋಗುತ್ತೆ ರೂಟ್. ಹೈವೇ ಮಾಡತ್ತಾರ ನೋಡ್ರಿ ಇದನ್ನು, ವೈಡ್ನಿಂಗ್ ಆಗತ್ತ ಲೈನ್ ಗಿನ್ನೆಲ್ಲ ಮಸ್ತ್. ವಾಯ ಹಾಸನ್ ಸಕಲೇಶ್ಪುರ.
ಹಾಸನ್ 94, ಬೆಂಗಳೂರು 275.
ಹಾಂ.
ವ್ಯೂ ಮಸ್ತ್ ಐತಿ ಮುಂದೆ.
ಮೇನ್ ಹೈವೇ ಹತ್ತಾಗತ್ರಿ ನಾವು ಧರ್ಮಸ್ಥಳ ರೋಡ್ ತೊಗೊಂಡಿವಿ ಇತ್ತಾಗ. ನೀವು ಅತ್ತಾಗಿಂದ ಸೈಡ್ ಬರತ್ತೀರಿ ಅಂದ್ರೆ ಹಿಂಗೆ ಎಕ್ಸಿಟ್ ಆಗ್ಬೋದು. ಇಲ್ಲ ಐತೆ ನೋಡ್ರಿ. ಈ ಲೈನ್ ಒಳಗೆ ನಿಮ್ಗೆ ಮತ್ತೆ ಫುಲ್ ಜಾರ್ಸ್ ಬೋರ್ಡ್ ಇವು ಏನು ಇರ್ತಾವಲ್ರಿ, ಭಾಳ ಫೇಮಸ್. ಎಲ್ರ ನೋಡ್ರಿ, ಕಂಟಿನ್ಯೂಸ್ ಸ್ಟಾಲ್ ಸಿಕ್ಕ ಬರ್ತಾವ ನೀವು. ಇಲ್ಲ ಐತೆ ಮತ್ತೆ cold full jar soda, cold full jar soda, ಮತ್ತೆ ಐಸ್ ಆಪಲ್ ಸಿಗತದೆ. ಕುಡಿದೈತೆ ಮನ್ಸ?
ಐತಿ ಕುಡಿಯೋದು. ಆಕ್ಚುಲಿ ಹೊಳ್ ಬರಮ ಕುಡಿಯೋಣ. ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ಎಲ್ಲ ದರ್ಶನ ಮಾಡ್ಕೊಂಡು ಬಂದೆ. ಬರಮಂದ್ ಕುಡ್ಕೊಂಡು ಬರೋಣ ಇಲ್ಲಿ.
ಬರ್ತ್ ಮುಂದೆ ಏನೇನು ಪ್ಲಾನ್?
Pineapple juice.
ಹಾ, ಈಗ ಹೋಗಿ ಮೊದಲ ಹಾ?
ಕಾಡಿನ ಸೊಪ್ಪು. ಕಾಡಿನ ಸೊಪ್ಪು.
ಹೆಂಗ್ ನೇತ್ರಾವತಿ ಒಳಗೆ ಮಾಡೋಣ, ಇಲ್ಲಿ ಹೊರಗೆ ಮಾಡೋಣ?
ಕಾವೇರಿ, ಕಾವೇರಿ ಒಳಗೆ.
ಹಾ.
ಜಳಕ ನೇತ್ರಾವತಿ.
ಕಾವೇರಿ ಒಳಗೆ.
ಜಳಕ ಮಾಡಿದ್ರೆ ಎಲ್ಲ ಪಾಪ ಹೋಗ್ಕು.
ನೇತ್ರಾವತಿ ಕ್ಷೇತ್ರ.
ಇಲ್ಲಿ ಮಾಡ್ಲೆ ಜಳಕ ಅಲ್ಲಿ ಕಟ್ಟಕು.
ಇಲ್ಲಿ ನೋಡ್ರಿ, ಇಲ್ಲಿ ಈ ಲೈನ್ ಒಳಗ ಫುಲ್ಜರ್ ಸೋಡಾ ಅಷ್ಟಲ್ಲ, ಕೊಬ್ಬರಿ ಎಣ್ಣೆ ಭಾಳ ಫೇಮಸ್. ಇಲ್ಲಿ ಬಂದ್ರಂದ್ರೆ ಎಷ್ಟೋ ಜನ ಕೊಬ್ಬರಿ ಎಣ್ಣೆದು ಭಾಳ ಮಂದಿ ತೊಗೊಂಡೋಗಾರ. ಮತ್ತು ಡ್ರೈ ಫ್ರೂಟ್ಸ್ ಅದು ಎಲ್ಲ ಅಂತೂ ಕಂಟಿನ್ಯೂ ಭಾಳ ಚೀಪಿಗೆ ಸಿಗ್ತಾವೆ ನಿಮಗೆ ಇಲ್ಲಿ. ಎಲ್ಲ ಸೈಡ್ ಸ್ಟೋರ್ಸ್ ಇರೋದೇ ಇರ್ತಾವ. ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯ ಏನಾರ ಟ್ರಾವೆಲ್ ಮಾಡೋದ್ರಿ ಅಂದ್ರೆ, ಸಾರಿ, ನಾವೀಗ ಕುಕ್ಕೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ ಹೊಂಟಿವಿ. ಹಂಗೆ ಧರ್ಮಸ್ಥಳ ಬಂದವ್ರು ಕುಕ್ಕೆಗೆ ಬಂದ ಬರ್ತಾರಲ್ಲ ಹಂಗೆ.
ಅಲ್ಲಿ ಸಿಗತ್ತಲ್ಲ ಇದು ಅನ್ನೋದು.
ಎಂಟ್ರಾದ ನೋಡ್ರಿ ಈಗ ನಾವು ಧರ್ಮಸ್ಥಳಕ್ಕೆ ಕಲ್ಲೇರಿ ಪ್ರೈಮೋ ಶ್ರೀ. ದೇವಸ್ಥಾನ ಈ ಸೈಡ್ ಇದೆ ಅಂತ.
ಹಿಂಗ್ ಮುಂದೆ ಹೋಗಿ ಹೋಗ್ಬೋದು.
ಹಾ, ಮೇನ್ ಎಂಟ್ರೆನ್ಸ್ ಕಡೆ ಹೋಗ್ತೇವೆ. ಓವರ್ಟೇಕ್ ಮಾಡೋದು ನೋಡ್ರಿ ನಾವು ಬಸ್. ಧರ್ಮಸ್ಥಳಕ್ಕೆ ಫೈನಲಿ ಬಂದಿವ್ರಿ.
ಬಿಳಿ ಬಿಳಿ ಒಳ್ಳೆ ಚರ್ನೊಳ್ಳಿ ಅಲ್ಲ.
ಬಂದಿ ನೋಡ್ರಿ, ಇದೆಲ್ಲ ಪಾರ್ಕಿಂಗ್ ಏರಿಯಾ. ಗುಡಿ ನಿಮ್ಗೆ ಅಲ್ಲಿ ಮುಂದೆ ಸಿಗುತ್ತೆ. ಬಂದು ತಲುಪಿದೀವಿ ರೀ. ಈಗ 150 150 ರೂಪಾಯಿ ಪರ್ ಸೀಟ್ ನಿಂತಲ್ಲ. ಇದೆ ನಮ್ಮ ಗಾಡಿ ಟಾಟಾ ಸುಮೋ ಗೋಲ್ಡ್ ನವದುರ್ಗದ. ಅಂಕಲ್ ನಂಬರ್ ಇಸ್ಕೋತಾನೆ, ನಂಬರ್ ಗಿಂಬರ್ ಇದ್ರೆ ಅವ್ರದ್ದು ಹಾಕ್ತಾನೆ. ನೀವು ಕಾಂಟ್ಯಾಕ್ಟ್ ಮಾಡಿ ಬೇಕಾರೆ ಸಪೋರ್ಟ್ ಮಾಡ್ಬೋದು ರೀ. ಈಗ ನಾವು ಸ್ನಾನ ಮಾಡಕ್ಕೆ ನೇತ್ರಾವತಿ ನದಿಗೆ ಹೋಗ್ಬೇಕ್ರಿ. ಅದ್ರ ಸಂಬಂಧ ಕೇಳಿದ್ವಿ, 20 ರೂಪಾಯಿ ಅಂತ ಪರ್ ಚಾರ್ಜ್. ಇವೇನಾರ ಕಿಲೋಮೀಟ್ರಿಗೆ 10 ರೂಪಾಯಿ. ನಡ್ಕೊಂತ ಹೋಗ್ಬೇಕಂತ ಐತ್ರಿ, ಬಟ್ ಏನ್ ಮಾಡೋದ?
ಹುಡುಗ ಕಸುವಿಲ್ರಿ, ಮುಂದ್ ಹೊಂಟೈತಿ ಹುಡುಗ, ಒಂದ್ ಹುಡುಗ ಕಸುವಿಲ್ಲ ಅದಕ್ಕೆ.
ಅದಕ್ಕೆ ಇಡ್ಲಿ ಬೇಕಂತ. ಅವಂಗ ಇಡ್ಲಿ ತಿನ್ಸೋ ಬರ್ಲಿ ಹುಟ್ರು ಇದಕ್ಕೆ ಹೋಗ್ತೇವಂತ ಹೊಂಟಿವಿ.
10 ರೂಪಾಯಿ.
20 ರೂಪಾಯಿ ಆತ್ರಿ. ಈ ಗಾಡಿ ಕೇಳವ್ರಿ ಈಗ 20 ರೂಪಾಯಿ ಹೇಳ್ಯಾರ. ಹೇಳ್ದಂಗ 20 ರೂಪಾಯಿ ಫಿಕ್ಸ್ ರೇಟ್ ಅಂತ. ನೇತ್ರಾವತಿಗೆ ಹೋಗ್ರಿ. ಆದ್ರೆ
ಅಲ್ಲಿ ಬರಲ್ಲ, ಅಲ್ಲಿ ಬರಲ್ಲದೆ ಏನ್ ಕಾಡ್ದಿ ಮಾರ್ರೆ ಅವನು.
ನಮ್ಮ ಹುಡುಗರು ಹೆಂಗಾರೆ ಅವನವನು ಇಲ್ಲ, ಬಾಯಾಗ ಶಬ್ದನ ಬರಂಗಿಲ್ಲ. ಹಿಂದ್ ಬನ್ನಿ. ಬರ್ರಿ ಬರ್ರಿ, ಕುಂದ್ರ ಬರ್ರಿ, ಕುಂದ್ರ ಬರ್ರಿ.
ನನ್ನ ಮಗ ರೀ.
ಯಾರ್ರಿ? ಈಗ ಜಸ್ಟ್ ಇಲ್ಲಿ ಒಂದ್ ಸ್ವಲ್ಪ ಶಾಪಿಂಗ್ ಇತ್ರಿ, ಅಂದ್ರೆ ಶಾಂಪೂ ಗಿಂಪು ಇಲ್ಲೇ ಹೊರಗೆ ಸಿಗತ್ತೆ. ಈಗ ಬಂದೇವ್ ನಾವು ನೇತ್ರಾವತಿಗೆ. ಈಗ ಹೋಗೋಣ ಅಂತ. ರಶ್ ತೋರಿಸ್ತಾನೆ ನಿಮ್ಗೆ ಎಷ್ಟೈತೆ ಅಂತೇಳಿ. ಇಲ್ಲಿ ರಶ್ ಮೇಲೆ ನಾವು ಅಂದಾಜು ಹಾಕ್ಬೋದಾ ಗುಡಿ ಒಳಗೆ ಎಷ್ಟು ರಶ್ ಐತೆ ಅಂತೇಳಿ. ಹೆಂಗ ರಶ್ ಐತೆ ಅನ್ಸುತ್ತಾ?
ರಶ್ ಐತೆ ಅನ್ಸುತ್ತಿ. ನಮ್ಗೆ ಎಳ್ನೀರ್ ಬೇಕಾಯ್ತು ಸ್ವಲ್ಪ ಈಗ. ಎಲ್ಲಿ ಸಿಗ್ತಾವ?
ಅಲ್ಲ, ಬೆಳಗ್ಗೆನೆ ಎಳ್ನೀರು ಕೂಡ. ನಂಗ ಇಂಥದೊಂದು ತಾರ್ ರಾಕ್ಸ್ ತೊಗೊಂಡು ಲಾಗ್ ಮಾಡ್ಬೇಕಂತ ಹೇಳಿ ಭಾಳ ಆಸೆ ಐತ್ರಿ. ಯಾವಾಗ ಆಗತ್ತೆ ಗೊತ್ತಿಲ್ಲ. ಹೆಂಗಂತ ವಿಶಾಲ? ಹುಟ್ರು ಸೇರೇ ಹೋಗೋದು, ಹುಟ್ರು ಸೇರ್ ತಗೊಂಡು ಉಷ್ಟ್ರು ಸೇರೇ ಹೋಗೋದು.
ನಂದು ಬ್ರೋ ಅದು.
ಆ? ನಂಗೂ ಅಂತದ್ ಭಾಳ ಆಸೆ ಐತಿ.
ನಂಗೂ ಭಾಳ ಆಸೆ ಐತಿ.
ಯಾವಾಗ ತರ್ನ?
ನನ್ನ ಮಗ ಬಿಡೋ ಮುಂದೆ, ನನ್ನ ಮಗ ಅಲ್ಲದ ನೋಡಿ.
ಇವ್ರಿಗೆ ಇವ್ರ ಅಪ್ಪ ಮಗ ಆಗ್ಬಿಡ್ತಾರ್ರಿ, ಏನ್ ಅನ್ನಕ್ ಬರಲ್ಲ.
ಅವ ಮಗ ನನ್ನ.
ನಿಮಗೆ ಟಾಯ್ಲೆಟ್ ಫೆಸಿಲಿಟಿ ಎಲ್ಲ ಸಿಗತ್ತೆ, ಫ್ರೆಶ್ ಅಪ್ ಗಿಶ್ ಅಪ್ ಇದು ಆಗಾಕ. ನದಿಗೆ ಇಳೋಕ್ಕಿಂತ ಮೊದ್ಲು, ಅಂದ್ರೆ ಇಲ್ಲಿ ಮೇನ್ ಎಂಟ್ರೆನ್ಸ್ ಹೋಗೋಕ್ಕಿಂತ ಮೊದ್ಲು ಚಪ್ಪಲ್ ಅಲ್ಲೇ ಬಿಡ್ಬೇಕ್ರಿ. ಇಲ್ಲಿ ನೋಡ್ರಿಲ್ಲ, ಈಗ ಜಸ್ಟ್ ಜಳಕ ಮಾಡಿ ಬಂದಿವಿ. ಇವ್ ಹಿಂದೆ ಹಿಂಗ್ ನಿಂತಾನ, ಪಂಚೆ ತಂದಿಲ್ಲ ನೋಡ್ರಿ ಅವ. ನಾವು ಮೂರು ಮಂದಿ ಪಂಚೆ ಒಳಗೆ ಚೊಕ್ ರೆಡಿ ಆಗಿ ನಿಂತೇವಿ. ಮತ್ತು ಈ ನದಿ ಪಕ್ಕದಾಗ ನಿಮ್ಗೆ ಲೇಡೀಸಿಗೂ ಚೇಂಜಿಂಗ್ ರೂಮ್ ಸಿಗುತ್ತೆ, ಮತ್ತು ಜೆಂಟ್ಸಿಗೆ ಏನು ಸಿಗಂಗಿಲ್ಲ. ಡ್ರಿಂಕಿಂಗ್ ವಾಟರ್ ಎಲ್ಲ ಮಸ್ತ್ ಇದು ಫಿಲ್ಟರ್ ಗಿಲ್ಟರ್ ಇಟ್ರ. ಹೊರಗೇನ್ರ ಐಟಮ್ ಬೇಕಂದ್ರೆ ಹೊರಗೆ ಅಂತೂ ಅಂಗಡಿ ಅದಾವ. ನಾವೀಗ ವಾಪಸ್ ಹೊಂಟೇವು, ಮತ್ತೆ 20 ರೂಪಾಯಿನ ಕೊಟ್ಟ. ಇಲ್ಲಿ ನೋಡ್ರಿ, ಈಗ ದರ್ಶನಕ್ಕೆ ಹೊಂಟೇವ್ ನಾವು. ಚಪ್ಪಲ್ ಗಿಪ್ಪಲ್ ಎಲ್ಲ ಲಾಕ್ ರೂಮ್ನಾಗ ಇಡ್ತೀವಿ. ಬ್ಯಾಗ್ ಚಪ್ಪಲ್ ಎಲ್ಲ A to Z cloak ರೂಮ್ನಾಗ ಇಟ್ಟು ನಾವು ದರ್ಶನಕ್ಕೆ ಹೋಗಿ ಬಂದು ನಿಮ್ಗೆ ಹೇಳ್ತೀವಿ ಪರಿಸ್ಥಿತಿ ಹೆಂಗಿತ್ತು ಮತ್ತು ಏನೇನು ಹೊಸದಾಗಿ ಸೌಕರ್ಯ ಭಕ್ತಾದಿಗಳಿಗೆ ಮಾಡಿಟ್ರ ಅಂತಂತೇಳಿ. ಹಾಂ, ಬರ್ರಿ ಹೋಗೋಣ.
ಈಗ ಜಸ್ಟ್ ದರ್ಶನ ಮಾಡಿ ಬಂದೀವ್ರಿ. 4:30 ಆತೀಗ. ದರ್ಶನ ಊಟ ಗೀಟ ಎಲ್ಲ ಹೊರಗೆ ಮಾಡಿ 11:15ಕ್ಕೇನೋ ಹೋಗಿದ್ವಿ ನಾವು ಒಳಗೆ. ಭಾಳ ಗದ್ಲಿತ್ತು ರೀ, ಭಾಳ ಅಂದ್ರೆ ಭಾಳ ಗದ್ಲಿತ್ತು. ಮೊಬೈಲ್ ಒಳಗೆ ಬರೀ 2% ಚಾರ್ಜ್ ಐತಿ. ಹೇಳ್ತಂಬರ್ರಿ ನಂದು ಫೇಸ್. ಹ್ಯೂಮಿಡ್ ಕಂಡೀಷನ್ ಭಾಳ ಐತ್ರಿ, ಅದ್ರ ಸಂಬಂಧ ಈಗ ಎಲ್ಲರ ಚಾರ್ಜಿಂಗ್ ಪಾಯಿಂಟ್ ಹುಡುಕ್. ಇದೇ ನೋಡತ್ತಾರಲ್ಲ, ಇದೇ ದೇವಸ್ಥಾನದ ವರಾಂಡ ರೀ. ಇದ ಮೇನ್ ಟೆಂಪಲ್. ನಿಮಗೆ ಇಲ್ಲೇ ಮಂಜುನಾಥ ಸ್ವಾಮಿ ಟೆಂಪಲ್ ಕಾಣತ್ತ. ಮತ್ತು ಲೆಫ್ಟಿಗೆ ಇಲ್ಲೇ ಏನೈತಲ್ಲ, ಇದೇ ಭೋಜನಾಲಯ. ಇಲ್ಲಿ ಸ್ಟ್ರೇಟ್ ಎಲ್ಲ ನಿಮ್ಗೆ ವಾಕಿಂಗ್ ಅವರ್ ಇರ್ತ, ಫೋಟೋ ಗಿಟೋ ಎಲ್ಲ ಇಲ್ಲಿಂದನ ಭಾಳ ಮಂದಿ ತಗೋತಾರ. ಮತ್ತು ನಿಮ್ಗೆ ಏನಾರ ಕಾರ್ತಿಕ್ ಗಿರ್ತಿಕ್ ಹಚ್ಚೋಕೆ ಇಲ್ಲೇನು ಇಲ್ಲ. ಮತ್ತು ನಾವು ಏನೇನಿತ್ತು ಒಳಗೆ ನಮ್ಗೆ ಏನೇನು ಸೌಕರ್ಯ ಇದ್ದು ಏನೇನಿತ್ತು ಎಲ್ಲ ಬರ್ರಿ ಹೇಳ್ತಾನಂತ. ಚಾರ್ಜಿಂಗ್ ಪಾಯಿಂಟ್ ಸಿಗ್ಲಿ ಮೇನ್. ಇಲ್ಲಿ ನೋಡ್ರಿ, ಇಲ್ಲಿ ಹಳೆ ಕಾಲದ ತೇರುಗಳೆಲ್ಲ ಅದಾವ. 1% ಇದ್ರೊಳಗೆ ಮಾಡೋದಿಲ್ಲ. ಬಳ್ಳಾರಿ ಜಿಲ್ಲಾ ಕೋಟೆ ಶ್ರೀ ಮಲ್ಲಿಕಾರ್ಜುನೇಶ್ವರ ಸ್ವಾಮಿ ದೇವಸ್ಥಾನದ. ಇಲ್ಲಿ ನೋಡ್ರಿ, ಇಲ್ಲೇ ವಾಪಸ್ ಗಾಡಿ ಒಳಗೆ ಬಂದು ಕುಂತೇವಿ ನಾವು ಸೌತಡ್ಕಕ್ಕೆ ಹೋಗಕ. ಫೋನ್ ಒಳಗೆ ಹೇಳ್ತೀನಿ ಕೇಳ್ರಿ, ಇಲ್ಲಿ 2% ಚಾರ್ಜ್ ಐತಿ, ಚಾರ್ಜ್ ಆಗೋತ ಇಲ್ಲ. ನಮ್ಮ ದೋಸ್ತಂದು ಚಾರ್ಜರ್ ತೊಗೊಂಡು ಐಫೋನಿಗೆ ಹಾಕೀನಿ ಅಂತ ಪರಿಸ್ಥಿತಿ ಬಂದೈತಿ. ಏನು ಮಾಡೋಕ್ಕಾಗಲ್ಲ ಈಗ, ಯಾಕಂದ್ರೆ ಸಿ ಟು ಸಿ ಇದ್ರೊಳಗೆ ಇಲ್ಲ ಗಾಡಿ ಒಳಗೆ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಸೌತಡ್ಕ ಮಹಾಗಣಪತಿಗೆ ಬಂದೇವಿ. ಚಾರ್ಜ್ ಇಲ್ಲ, 1%ದಾಗ ಮಾಡತ್ತೀನಿ. 200 ರೂಪಾಯಿ ಕೊಟ್ರೆ ನಿಮಗೆ ಸೌತಡ್ಕ ಮಹಾಗಣಪತಿಗೂ ಕರ್ಕೊಂಬರ್ತಾರ. ಇಲ್ಲಿ ನೋಡ್ರಿ, ಇಲ್ಲಿ ಒಮ್ಗೆ ಟ್ರಾನ್ಸಿಷನ್ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ ಮುಂದೆ ಅದೇವ್ರಿ. ಹೌದ್ರಿ, ನಾನು ಸೌತಡ್ಕದಾಗಿನ ತೋರಿಸಿದೆ ಅಲ್ಲ, ನಿಮ್ಗೊಂದು ಆಫರ್ ಸಿಗುತ್ತೆ. ನಾನು ನಿಮ್ಗೆ ಸ್ಟಾರ್ಟಿಂಗ್ ಒಳಗೆ ಹೇಳಿದ್ದೆ. ಯಾಕಂದ್ರೆ ಆಫರ್ ಅಂದ್ರೆ ಒಂದು ರೇಟ್ ಇರುತ್ತೆ ರೀ ಆಟೋದವ್ರದ್ದು, ಇದು ಸಾರಿ ಟ್ಯಾಕ್ಸಿದವ್ರದ್ದು. ಹೆಂಗಂದ್ರೆ ನೀವು 200 ರೂಪಾಯಿ ಕೊಟ್ರಂದ್ರೆ ಧರ್ಮಸ್ಥಳದಿಂದ ವಾಯ ಸೌತಡ್ಕ, ಅಂದ್ರೆ ಸೌತಡ್ಕದಾಗ 10-15 ನಿಮಿಷ ಟೈಮ್ ಕೊಡ್ತಾರೆ. ಅಲ್ಲಿಂದ ನೀವು ಬರ್ಬೋದು ಕುಕ್ಕೆ ಸುಬ್ರಹ್ಮಣ್ಯ. ನಾವು ಈಗ ಬಂದೇವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಇಲ್ಲಿ ನೋಡ್ರಿ, ಇಲ್ಲ ಗುಡಿ ಮುಂದೆ ಅದೇವಿ. ಈಗ ದರ್ಶನಕ್ಕೆ ಹೊಂಟೇವಿ. ಮತ್ತು ಇವೆಲ್ಲ ಬ್ಯಾಗ್ದು ಎಲ್ಲಿ ಇಡ್ತಾರಪ್ಪ ಅಂತ ಕೇಳ್ರೆ, ಇಲ್ಲೇ ಇದೈತೆ ನೋಡ್ರಿ, ಇಲ್ಲಿ ಕ್ಲಾಕ್ ರೂಮ್ ಐತಿ. ಇಲ್ಲಿ ಮೂಲ್ಯಾಗ ಕಾಣಂತಿರ್ಬೋದು ನಿಮ್ಗೆ, ಬಟ್ ಮಾಡಿ ತೋರಿಸ್ತಾನ ಆ ಮೂಲ್ಯಾಗ. ಅಲ್ಲಿಟ್ಟ ನಾವು ದರ್ಶನಕ್ಕೆ ಹೋಕ್ಕೇವಿ. ಈಗ ಟೈಮಿಂಗ್ ಆಗತೈತಿ, ಈಗ ಬಂದ್ಬಿಟ್ಟ 7 ಗಂಟೆ. ಇಲ್ಲಿ ನೋಡ್ರಿ, ಇಲ್ಲಿಗೆ ನಾವು ಸುಬ್ರಹ್ಮಣ್ಯ ಟೆಂಪಲ್ ದರ್ಶನ ಆತ. ಈಗ ಆದಿ ಸುಬ್ರಹ್ಮಣ್ಯ ಹೊಂಟೇವಿ. ಅಲ್ಲೇ ಒಂದು ಹೋಟೆಲ್ದಾಗ ಚಾರ್ಜ್ ಇಟ್ಕೊಂಬಂದಿವಿ, ಅಂದ್ರೆ ತಿನ್ನಾಕ ಕುಂತಿದ್ವಿ. ಅಲ್ಲೇ ಸೈಡ್ ಚಾರ್ಜಿಂಗ್ ಸಾಕೆಟ್ಸ್ ಇದ್ದು, ಅವನು ಅಲ್ಲೇ ಸೈಡ್ ಚಾರ್ಜಿಂಗ್ ಸಾಕೆಟ್ಸ್ ಇದ್ದು ರೀ. ಅಲ್ಲಿ ಚಾರ್ಜ್ ಹಾಕೊಂಡು ಒಂದು 40% ಮಾಡ್ಕೊಂಬಂದೇನಿ ಈಗ ಕೆಲಸ ದಾಟೋಟ. ಆದಿ ಸುಬ್ರಹ್ಮಣ್ಯಕ್ಕೆ ಹೋಗೋದ್ ಮುಂದೆ ಇಲ್ಲಿ ಏನು ಕಾಣತ್ತಲ್ರಿ, ಇದು ಯಾವ್ದ ನದಿ ಅಂತಾರ್ರಿಪ್ಪ, ನಾನು ಮೆನ್ಷನ್ ಮಾಡಿರ್ತೀನಿ. ಇಲ್ಲೈತೆ ನೋಡ್ರಿ ಇಲ್ಲಿ. ಆದಿ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗಿ ಬರ್ಬೇಕಂತಂತಾರ. ಇದೇ ಇಲ್ಲಿ ಹೊರಗೆ ಬರುತ್ತೆ. ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಅದೇ ಟೆಂಪಲ್ ಐತಲ್ಲ ಅಲ್ಲಿ, ಅದು ಸಣ್ಣ ಸುಬ್ರಹ್ಮಣ್ಯ, ಇದು ದೊಡ್ಡ ಸುಬ್ರಹ್ಮಣ್ಯ ಅಂತಾರೆ. ಪುಷ್ಪೋದ್ಯಾನ ಐತಿ ಇಲ್ಲಿ ನಿಮ್ಗೆ ಬೇಕಾದ್ರೆ ಟೈಮ್ ಪಾಸ್ ಮಾಡಕ. ನೋಡ್ರಿಪ್ಪ, ಬಿದ್ದಿದ್ದನ್ನು ಮತ್ತೆ ಲಾಗ್ ಮಾಡ್ಕೊಂತ ಏನೇನ್ರಿ ಏನೇನು.
ಇನ್ನೊಂದು ವಿಡಿಯೋ ಮಾಡಿ ಹಂಗ.
ಇಲ್ಲೇ ನಾವೀಗ ಊಟಕ್ಕೆ ಬಂದೀವಿ ಸುಬ್ರಹ್ಮಣ್ಯ ಒಳಗೆ. ದೋಸ್ತರೆಲ್ಲ ಕುಂತೇವಿ, ಮಸ್ತ್ ಪಂಚೆ ಗಿಂಚೆ ಹಾಕೊಂಡು ನಾವು ಹುಟ್ಟಿದ್ವಿ, ಬೆಳಗ್ಗೆ ತೋರಿಸಿದೆ. ಈಗ ಊಟ ಮಾಡೋಣಂತ, ಊಟ ಮಾಡಿ ಹೊರಗೆ ಹೋಗಿ ಈ ವಿಡಿಯೋನ ಎಂಡ್ ಮಾಡೋಣಂತ. ಮತ್ತು ದರ್ಶನದ ಹೇಳ್ಬೇಕು ನಿಮ್ಗೆ ಮೇನ್. ಇಲ್ಲಿ ನೋಡ್ರಲ್ಲೇ, ಈಗ ಪ್ರಸಾದ ಬಂದೈತಿ ಕುಕ್ಕೆ ಸುಬ್ರಹ್ಮಣ್ಯದಾಗಿಂದ. ಬರ್ರಿ, ತಿಂದ ಹೊರಗೆ ಹೋಗಿ ಸಿಗ್ತಾನೆ. ಈಗ ಟೈಮ್ ಆಗತ್ತೈತ್ರಿ 11 ಗಂಟೆ. ನಾವು ವಾಪಸ್ ಹೊಂಟೇವಿ ಈಗ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ಗೆ. ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ಗೆ ಹೋಗಿ ಕುಂದಾಪುರಕ್ಕೆ ಹೋಗಿ, ಕುಂದಾಪುರದಾಗ ಒಂದಷ್ಟು ಮಸ್ತ್ ಮಸ್ತ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗ್ಯಾವ್ರಿ. ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಮತ್ತು ನಾನು ನಿಮ್ಗೆ ಧರ್ಮಸ್ಥಳದ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡ್ಬೇಕಂದ್ರೆ ನಿಮ್ಗೆ 4 ಬ್ಲಾಕ್ ಸಿಗ್ತಾವ್ರಿ ಇಲ್ಲಿ. ನೀವು ಏನಾರ ದರ್ಶನಕ್ಕೆ ಹೊಂಟ್ರಂದ್ರೆ 4 ಬ್ಲಾಕ್ ಒಳಗೆ 3 ಬ್ಲಾಕ್ ಎಂಥವು ಇರ್ತಾವಂದ್ರೆ 12 12 ಸಾಲ ಇರ್ತಾವೆ ನಿಮ್ಗೆ. ಏನಿಲ್ಲ ಅಂದ್ರೆ ಒಂದು 200 ಮೀಟ್ರ್ ಲಾಂಗ್ ಇರ್ತಾವೆ. ಅವನ್ನೆಲ್ಲ 12 ಸುತ್ತು ಇಂಟು 3 ಅಂದ್ರೆ ಒಂದು 36 ಸುತ್ತು ಹೊಡಿಬೇಕು ನೀವು. 36 ಸುತ್ತು ಹೊಡೆದ ಮೇಲೆ ಆಮೇಲೆ ನಿಮ್ಗೆ ಮೇನ್ ಗುಡಿ ವರಾಂಡದಾಗ ಬಿಡ್ತಾರೆ. ಅಲ್ಲಿ ಒಂದು 4 ಸುತ್ತು ಅದಾವೆ ಫಸ್ಟ್ ಬ್ಲಾಕದ್ದು. ಆಮೇಲೆ ನೀವು ಗುಡಿಗೆ ಎಂಟ್ರ್ ಹಾಕಿರಿ. ಏನಿಲ್ಲ ಅಂದ್ರೆ ನಮಗೆ ತೊಗೊಂತ 11 ಗಂಟೆಗೆ ಹೋಗಿದ್ವಿ. ದರ್ಶನ ಹೊರಗೆ ಬರ್ಬೇಕಂದ್ರೆ 4 ಗಂಟೆ ಆಯ್ತು. ಊಟ ಗೀಟ ಎಲ್ಲ ಮಾಡಿ ಇಷ್ಟು ಒಳತ್ರಿ 5 ಗಂಟೆ ಆಯ್ತು. ಮತ್ತು ಒಳಗೆ ನಿಮ್ಗೆ ಆ ಊಟಕ್ಕೆ ಗೀಟಕ್ಕೆ ಇವು ಅಂಗಡಿಗಳು ಸಪ್ರೇಟ್ ಸಿಗ್ತಾವ್ರಿ. ಸ್ನ್ಯಾಕ್ಸ್ ತೊಗೋಬೋದು, ಜ್ಯೂಸ್ ತೊಗೋಬೋದು, ಹಂಗೆ ಬಿಸ್ಕಿಟ್ ಗಿಸ್ಕಿಟ್ ಎಲ್ಲ ಸಿಗ್ತಾವ. ಮತ್ತು ನೀರಿಂದ ಗುಡಿ ವತಿಯಿಂದನೂ ನೀರಿಂದ ಮಾಡಿಟ್ರೆ, ಬಟ್ ಗುಡಿ ವತಿಯಿಂದ ತಿರುಪತಿ ಟೈಪ್ ಸಿಗುತ್ತಲ್ಲ, ಆ ಟೈಪ್ ಏನಿಲ್ಲ. ನೀವೇನಾರ ಅದು ಫಸ್ಟ್ ಟೈಮ್ ಟ್ರಾವೆಲ್ ಮಾಡತ್ತೀರಂದ್ರೆ ನಿಮ್ಗೆ ಊಟಕ್ಕೂ ಏನಾರ ಬೇಕಾಗಿತ್ತು ಒಳಗೆ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಬರೀ ಸ್ನ್ಯಾಕ್ಸ್ ಟೈಪ್. ಈಗ ಇದೆಲ್ಲ ಆತಲ್ರಿ, ನಾವೀಗ ಬಂದೇವು ಹೊರಗೆ, ಇನ್ನು ಹೊಂಟೇವು ನಾವು ಕುಂದಾಪುರಕ್ಕೆ. ಹೇಳ್ದಂಗೆ ಈ ವಿಡಿಯೋನ ಇಲ್ಲಿಗೆ ಇಡೋಣಂತ. ನೆಕ್ಸ್ಟ್ ಕುಂದಾಪುರದ ಜರ್ನಿ ತೊಗೊಂಡೆ ನಿಮ್ಮ ಮುಂದೆ ಬರ್ತಾನಂತ. ಅಂದ್ರೆ ಕುಂದಾಪುರದ ವ್ಲಾಗ್ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಇಲ್ಲಿ ಮಟ ನೋಡ್ರಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದು ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.